ಒಂದು ಪ್ರಾಬ್ಲಮ್ಮು ನಿಮ್ಗೆ ಯಾರಿಗೂ ಆಗಬಾರ್ದು. ಡಿಸೆಂಬರ್ ತಿಂಗಳಲ್ಲೇ ಬರಬೇಕಿದ್ದ ಹಣ ಖಂಡಿತವಾಗ್ಲೂ ಬರಲೇ ಇಲ್ಲ, ಬರಲೇ ಇಲ್ಲ. ಮ್ಯಾನೇಜರಿಗೆ ಗೊತ್ತಿರಲ್ಲ ಸ್ನೇಹಿತರೆ. ಅದು ಬಿಟ್ಬಿಟ್ಟೆ ನಾನು. ಬಿಟ್ಟು ಮತ್ತೆ ಅಪ್ಪ ದುಡ್ಡೇ ಬರಲಿಲ್ಲ, ಎಲ್ಲೋ ನನಗೆ ಎಲ್ಲಿ ಮಿಸ್ ಆಯ್ತೋ ಏನೋ, ಎಲ್ಲೋಯ್ತು $100 ಕಂಪ್ಲೀಟ್ ಮಾಡಿ ಡಿಲೀಟ್ ಮಾಡಿಬಿಡಕ್ಕಪ್ಪ ಚಾನಲ್ ಏನು. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಅಂತಂದರೆ ಸ್ವಲ್ಪ ಫಸ್ಟ್ ಪೇಮೆಂಟ್ ಆಗುತ್ತೆ ಅನ್ನೋರಿಗೆ ಒಂದು ಸ್ವಲ್ಪ ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ಹೇಳ್ತೀನಿ ಸ್ನೇಹಿತರೆ, ನನಗೆ ಆದ ಒಂದು ಪ್ರಾಬ್ಲಮ್ಮು ನಿಮ್ಗೆ ಯಾರಿಗೂ ಆಗಬಾರ್ದು. ಖಂಡಿತವಾಗ್ಲೂ ನನಗೆ ಡಿಸೆಂಬರ್ ತಿಂಗಳಲ್ಲೇ ಬರಬೇಕಿದ್ದ ಹಣ ಖಂಡಿತವಾಗ್ಲೂ ಬರಲೇ ಇಲ್ಲ, ಬರಲೇ ಇಲ್ಲ. ಎಷ್ಟು ವೇಟ್ ಮಾಡಿದ್ರು ಬರಲೇ ಇಲ್ಲ. ನಾನು ಮಾಡಿದ ಮಿಸ್ಟೇಕ್ ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದು ಮಿಸ್ಟೇಕು ನೀವು ಕೂಡ ಮಾಡಬೇಡಿ. ಇದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿ ಒಂದು ವೀಡಿಯೋಸು ನಿಮ್ಮ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಓಕೆ ಸ್ನೇಹಿತರೆ, ವಿಡಿಯೋನ ತಡ ಮಾಡೋದು ಬೇಡ, ಯಾಕಂದರೆ ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ನೀವು ಪೂರ್ತಿಯಾಗಿ ವಿಡಿಯೋನ ಕೇಳಬೇಕಾಗುತ್ತೆ. ಯಾಕಂದರೆ ಮುಂದೆ ಪ್ರಾಬ್ಲಮ್ ಆಗಬಾರ್ದು, ಅದಕ್ಕೋಸ್ಕರ. ಏನಪ್ಪ ಅಂತಂದರೆ ನೀವೇನಾದರೂ ಅಕೌಂಟ್ ನಂಬರ್ನ ಆ್ಯಡ್ ಮಾಡಬೇಕಿತ್ತು, ಇಲ್ಲ ಆ್ಯಡ್ ಮಾಡಿಸ್ಬೇಕಿತ್ತು, ಯಾರ ಕೈಯಲ್ಲಾದರೂ ಆ್ಯಡ್ ಮಾಡಿಸಿ, ಬಟ್ ನಿಮಗೆ ಬರುತ್ತೆ ಅಂದರೆ ನೀವೇ ಆ್ಯಡ್ ಮಾಡ್ಬೋದು. ಬರುತ್ತೆ ಅಂತ ಅಂದಾಗ ನೀವು ಫಸ್ಟು ನಿಮ್ಮ ಕಡೆ SBI account number ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಹೋಗಿ ಇವಾಗಲೇ ಹೋಗಿ ನೀವು ಅಕೌಂಟ್ ನಂಬರನ್ನು ಮಾಡಿಸ್ಬಿಡಿ ಖಂಡಿತವಾಗ್ಲೂ. ಅದು ಬಿಟ್ಟರೆ ಬೇರೆ ಅಕೌಂಟ್ ನಂಬರ್ ಅಷ್ಟೊಂದು ಬೆನಿಫಿಟ್ ಅಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ನನಗೆ ಅನುಭವ ಆಗಿದ್ದು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಕೌಂಟ್ ಆ್ಯಡ್ ಮಾಡುವಾಗ ಏನೆಲ್ಲ ಕೇಳುತ್ತೆ ಅಂತಂದಾಗ IFSC code, account number, SWIFT code, ಈ ಮೂರನ್ನು ಫಿಲ್ ಮಾಡಬೇಕಾಗತ್ತೆ. ಸ್ವಿಫ್ಟ್ ಕೋಡ್ ಅಂದರೆ ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ಒಂದೊಂದು ಸರಿ ಮ್ಯಾನೇಜರಿಗೆ ಗೊತ್ತಿರಲ್ಲ ಸ್ನೇಹಿತರೆ. ಸ್ವಿಫ್ಟ್ ನಾನು ಫಸ್ಟಿಗೆ ಒಂದು ಬ್ಯಾಂಕಲ್ಲಿ ಹೋದಾಗ ಸ್ವಿಫ್ಟ್ ಕೋಡ್ ಕೊಡಿ ಅಂತ ಕೇಳಿದರೆ ಏನು ಹೇಳಿದರು, ಸ್ವಿಫ್ಟ್ ಕೋಡ ನನಗೆ ಯಾವುದಮ್ಮ ಅದು ಸ್ವಿಫ್ಟ್ ಕೋಡು, ನಾನು ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹಿಂಗೆ ರಿಯಲ್ ಆಗಿ ಹೇಳಿಬಿಟ್ರು ಅವರು. ಮುಗೀತು ನನ್ನ ಕತೆ ಅಂತಂದ್ಬಿಟ್ಟು ನಾನು ಅಲ್ಲ ಇವರಿಗೆ ಗೊತ್ತಿಲ್ಲ ಸ್ವಿಫ್ಟ್ ಕೋಡು, ನಾನು ಎಲ್ಲಿಂದ ತಂದಾಗಲಿ ಅಂತ ಒಂದು ಟೆನ್ಷನ್ ಕೂಡ ಆಗ್ಬಿಡುತ್ತೆ ನನಗೆ. ಏನಪ್ಪ ಮಾಡೋದು, ಇವ್ರಿಗೆ ಗೊತ್ತಿಲ್ಲ ಅಂತಂದು ಆ ಅಕೌಂಟು ನಮ್ಮ ಮನೆಯವ್ರದ್ದೇ ಅದು, ಅದು ಬಿಟ್ಬಿಟ್ಟೆ ನಾನು. ಬಿಟ್ಟು ಮತ್ತೆ SBI account ಹೋಗೋದು. ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಗೂಗಲಲ್ಲಿ ತರಿಸ್ಬಿಟ್ಟು IFSC code ಅಲ್ಲ ಸಾರಿ ಸ್ವಿಫ್ಟ್ ಕೋಡ್ ಏನಾದರೂ ತಂದು ಹಾಕಿದ್ರೆ ಅಂದರೆ ಖಂಡಿತವಾಗ್ಲೂ ಆ ಥರ ಹಾಕೋಕ್ಕೆ ಹೋಗಬೇಡಿ. ಹೋಗಿ ಬ್ಯಾಂಕಲ್ಲಿ ಹೋಗಿಬಿಟ್ಟು ನೀವು ಮ್ಯಾನೇಜರ್ನ ಕೇಳಿಬಿಟ್ಟು ಅವ್ರ ಕಡೆ ಇದ್ದೇ ಇರುತ್ತೆ ಸ್ವಿಫ್ಟ್ ಕೋಡು, ಅದನ್ನು ತೊಗೊಂಡು ಬಂದು ಖಂಡಿತವಾಗ್ಲೂ ನೀವು ಆ್ಯಡ್ ಮಾಡಿ. ನೀವು ಗೂಗಲಲ್ಲಿ ತಂದು ಹಾಕಿದರೆ ಖಂಡಿತವಾಗ್ಲೂ ಅದು ರಾಂಗ್ ಇರುತ್ತೆ, ಮೋಸ್ಟ್ಲಿ ಅದು ಮಿಸ್ಟೇಕ್ ಆಗೋ ಚಾನ್ಸು ತುಂಬ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಈ ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಅದು ಕೂಡ ನಮ್ಮ ಮನೆಯವ್ರದ್ದೇ ಇತ್ತಲ್ಲಿ ಹೋಗಿ ಸ್ವಿಫ್ಟ್ ಕೋಡ್ ಕೊಡಿ ಸರ್ ಅಂತ ಕೇಳಿದೆ. ಅವ ನನಗೆ ಟೆನ್ಷನ್, ಇವರಲ್ಲಿ ಮತ್ತೆ ಹಂಗೆ ಅಂತಾರೆ ಏನೋ, ಮತ್ತು ಇವ್ರಿಗೆ ಗೊತ್ತಿದೆಯೋ ಇಲ್ಲೋ ಅಂತ ಒಂದು ಟೆನ್ಷನ್ ಆಗಿತ್ತು. ಯಾಕಪ್ಪ ಅಂತ ಕೇಳಿದರು. ಸರ್ ಹಿಂಗೆ ಹಿಂಗೆ ಅರ್ನಿಂಗ್ಸ್ ಮಾಡ್ತಾಯಿದ್ವಿ ಯೂಟ್ಯೂಬಲ್ಲಿ, ಸ್ವಿಫ್ಟ್ ಕೋಡ್ ಕೇಳುತ್ತೆ ಸರ್ ಅಂತ. ಸ್ವಿಫ್ಟ್ ಕೋಡೆಲ್ಲ ಕೇಳಲ್ಲ, IFSC code ಅಷ್ಟೇ ಕೇಳುತ್ತೆ ಅಂತ ಹೇಳಿದರು. ಇಲ್ಲ ಸರ್, ಸ್ವಿಫ್ಟ್ ಕೋಡ್ ಕೂಡ ಬೇಕು ಅಂತ ಹೇಳಿದೆ. ಆಯಿತು ಅಂತಂದ್ಬಿಟ್ಟು ಕೊಟ್ಟರು. ಅವ್ರು ಕೊಟ್ಟರು, ಅವ್ರು ಖುಷಿ ಆಯಿತು.
ಅದು ಅಷ್ಟನ್ನು ಹಾಕಿದೆ ಸ್ನೇಹಿತರೆ. ಸ್ವಿಫ್ಟ್ ಹಾಕಿದ್ರು, ನಾನು ಕೂಡ ಬೇರೆ ಅಂದರೆ ಭರತ ಕೈಲೇ ಮಾಡಿಸಿದ್ದು ಅದನ್ನು. ಅದಕ್ಕೋಸ್ಕರ ಹೇಳೋದು, ನೀವು ಖಂಡಿತವಾಗ್ಲೂ ಬೇರೆ ಅಕೌಂಟ್ ಏನಾದರೂ ಆ್ಯಡ್ ಮಾಡಬೇಕು ಅನ್ನೋರು ಖಂಡಿತವಾಗ್ಲೂ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ. SBI account best. ಈ ನಮಗೆ ಒಂದು ಅರ್ನಿಂಗ್ಸ್ ಆಗಬೇಕು, ನಮಗೆ ಒಂದು ದುಡ್ಡು ಬೇಗ ಬರಬೇಕು, ಯಾವುದೇ ತೊಂದರೆ ಇಲ್ದಂಗೆ ಬೇಗ ಬರಬೇಕು ಅಂತಂದರೆ ನೀವು SBI account ಮುಖ್ಯ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ನನಗೆ ಆ ಒಂದು ತಿಂಗಳಲ್ಲಿ ನನಗೆ ಬರೋದಕ್ಕೆ ತಡ ಆಯಿತು. ಡಿಸೆಂಬರ್ ತಿಂಗಳಲ್ಲಿ ಬರಬೇಕಿತ್ತು ಹಣ. ನನಗೊಂದು ಆಸೆ ಇತ್ತು, ಡಿಸೆಂಬರ್ 23ನೇ ತಾರೀಕಿಗೆ ನನ್ನ ಮಗನದು ಬರ್ತಡೇ ಇತ್ತು. ಆವಾಗ ನನಗೆ ಒಂದು ಅಮೌಂಟ್ ಬರಬೇಕಿತ್ತು, ಬರುತ್ತೆ ಬರುತ್ತೆ ಅಂತಂದ್ಬಿಟ್ಟು ತುಂಬ ಆಸೆ ಇತ್ತು. ಆದರೆ ಬರ್ತಡೇನೇ ಹೋಯಿತು, ಆ ತಿಂಗಳೇ ಹೋಯಿತು, ಜನವರಿ ತಿಂಗಳು ಸ್ಟಾರ್ಟ್ ಆಯಿತು. ಜನವರಿ 20ನೇ ತಾರೀಕು ಕೂಡ ಬಂತು. ಆಮೇಲೆ ನನಗೊಂದು ಮೇಲ್ ಬರುತ್ತೆ, ಏನಂತ ಬಂದರೆ, ಯಾಕೆ ಪೇಮೆಂಟ್ ಯಾಕೆ ಹೋಗಿಲ್ಲ, ನೀವು ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿ, ಯಾಕೆ ನಮಗೆ ರಿಪ್ಲೈ ಮಾಡಿಲ್ಲ ಅಂತಂದ್ಬಿಟ್ಟು ಮೇಲ್ ಬರುತ್ತೆ. ನಾನು ಅವಾಗ ನನಗೆ ಅದಷ್ಟೊಂದು ಗೊತ್ತಿರಲಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ 22 ಹೋಯ್ತು, 23 ನನಗೆ ಸಾಯಂಕಾಲ ಮೆಸೇಜ್ ಬರುತ್ತೆ, ಕ್ರೆಡಿಟ್ your amount ಅಂತಂದ್ಬಿಟ್ಟು ಒಂದು ಮೆಸೇಜ್ ಬಂತು. ಆವಾಗ ಖುಷಿ ಆಯಿತು ಸ್ನೇಹಿತರೆ, ಅವಾಗ ಜಮಾ ಆಯಿತು ಸ್ನೇಹಿತರೆ. ಅದಕ್ಕೋಸ್ಕರ ಹೇಳೋದು, ಖಂಡಿತವಾಗ್ಲೂ SBI account ಬಿಟ್ಟು ಬೇರೆ ಅಕೌಂಟ್ ನಂಬರನ್ನು ಕೊಡಲಿಕ್ಕೆ ಹೋಗಬೇಡಿ. ನನಗೆ ಗೊತ್ತಿದ್ದಂಗೆ Vijaya bank, State Bank best ಅಂತ ಅನಿಸುತ್ತೆ ನನಗೆ ಖಂಡಿತವಾಗ್ಲೂ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯೂಸ್ಫುಲ್ ಆಗಿರೋಂಥ ವಿಡಿಯೋ. ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಪ್ಪ ಪೇಮೆಂಟ್ ಬಂತು, ಎಷ್ಟು ಬಂತು ಅಂತ ಹೇಳಿಲ್ಲ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇದು ನನಗೆ ಆಗಿರುವಂಥ ಒಂದು ಅನುಭವ, ಯಾರಿಗೂ ಆಗಬಾರ್ದು. ಅದಕ್ಕೋಸ್ಕರ ಮುನ್ನೆಚ್ಚರಿಕೆನ ಕೊಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನಗೆ ಗೊತ್ತಿದ್ದು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಒಂದು ತಿಂಗಳಲ್ಲಿ ಏನು ಗೊತ್ತಾ, ಏನಪ್ಪ ದುಡ್ಡೇ ಬರಲಿಲ್ಲ, ಎಲ್ಲೋ ನನಗೆ ಎಲ್ಲಿ ಮಿಸ್ ಆಯಿತೋ ಏನೋ, ಎಲ್ಲೋಯ್ತು, $100 ಕಂಪ್ಲೀಟ್ ಮಾಡಿದ್ದೀನಿ, ಏನು ಮಾಡೋದಪ್ಪ ಅಂತ ಅನಿಸ್ಬಿಡ್ತು. ಖಂಡಿತವಾಗ್ಲೂ ತುಂಬ ಬೇಜಾರಾಯಿತು ನನಗೆ. ಆ ಒಂದು ಡಿಸೆಂಬರ್ ತಿಂಗಳಲ್ಲಿ ಬರಲೇ ಇಲ್ಲ. ಎಲ್ಲರಿಗೂ ಫಸ್ಟ್ ಪೇಮೆಂಟು, ನಂದು ಫಸ್ಟ್ ಪೇಮೆಂಟು, ನಿಂದು ಫಸ್ಟ್ ಪೇಮೆಂಟ್ ಅಂತ ಎಲ್ಲರೂ ವೀಡಿಯೋಸ್ ನೋಡಬೇಕಾದ್ರೆ ನನಗೇನಪ್ಪ $100 ಕಂಪ್ಲೀಟ್ ಮಾಡಿದ್ದೀನಿ, ಇದೇನು ಕರ್ಮಪ್ಪ ಅಂತ ಅನ್ನಿಸ್ತು. ಆಮೇಲೆ ಡಿಸೆಂಬರ್ ತಿಂಗಳು ಕಳೀತು, ತುಂಬ ಒಂದು ಬೇಜಾರು ಕೂಡ ಆಯಿತು ಆ ಒಂದು ತಿಂಗಳು. ಏನೋ ಗೊತ್ತಿಲ್ಲ, ಆಸೆ ಪಟ್ಟಿದ್ದೆ ಆ ತಿಂಗಳು ಬರುತ್ತೆ, ಆ ತಿಂಗಳಲ್ಲಿ ನನಗೆ ಪೇಮೆಂಟ್ ಬರುತ್ತೆ. ಯಾಕಂದರೆ ನಮ್ಮ ರಿಲೇಷನ್ಗೆಲ್ಲರಿಗೂ ಗೊತ್ತಾಗ್ಬಿಟ್ಟಿತ್ತು ನನಗೆ ಡಿಸೆಂಬರ್ ತಿಂಗಳಲ್ಲಿ ಪೇಮೆಂಟ್ ಬರುತ್ತೆ, ಪೇಮೆಂಟ್ ಬರುತ್ತೆ ಅಂತಂದ್ಬಿಟ್ಟು. ಖುಷಿಗೆ ಎಲ್ಲನೂ ಹೇಳ್ಕೊಂಬಿಡ್ತೀವಿ. ಖುಷಿ ಇದ್ದಾಗ ಆಮೇಲೆ ಬಂದಿಲ್ಲ ಅಂದಾಗ ನನಗೆ ಒಂಥರ ಬೇಜಾರಾಯಿತು. ಅದಕ್ಕೆ ಒಂದೊಂದು ಸರಿ ಏನನ್ಸುತ್ತೆ ಅಂತಂದರೆ, ಡಿಲೀಟೇ ಮಾಡಿಬಿಡಕ್ಕಪ್ಪ ಚಾನಲ್, ಏನು ಕಷ್ಟನಪ್ಪ ಇದರಲ್ಲಿ, ಇಷ್ಟೊಂದು ಟೆನ್ಷನ್ ತೊಗೊಂಡು ಮಾಡ್ಬೇಕಂಬತ್ತ ಏನಿದೆ. ನಮ್ಮ ಮನೆಯಲ್ಲಿ ಮತ್ತೆ ಅನ್ನೋರು, ಇಷ್ಟೊಂದು ಟೆನ್ಷನ್ ತೊಗೊಂಡು ನೀನು ಮಾಡೋಕ್ಕನ್ನೋ ಉದ್ದೇಶ ಏನಿದೆ ನಿಮಗೆ, ಸುಮ್ಮನೆ ಮಾಡಿದ್ರೆ ಕೆಲಸ ಆಗುತ್ತೆ. ಯಾಕಂದರೆ ಇದಕ್ಕೂ ಟೈಮ್ ಕೊಡಬೇಕಲ್ವ, ಯೂಟ್ಯೂಬ್ ಮಾಡಬೇಕಂದ್ರೆ ಸುಮ್ಮನೆ ನಗ್ಲೆಟ್ ಅಲ್ಲ, ಇದಕ್ಕೂ ಟೈಮ್ ಕೊಡಬೇಕು, ವೀಡಿಯೋ ಎಡಿಟ್ ಮಾಡಬೇಕು, ವೀಡಿಯೋ ಮಾಡಬೇಕು, ಎಲ್ಲಂದ್ರಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಓಡಾಡಬೇಕು, ಸುಮ್ಮನೆ ಅಲ್ಲ, ಟೆನ್ಷನ್ ಯಾಕಮ್ಮ ನಿನಗೆ ಅಂತ ಹೇಳ್ತಿದ್ರು ಮನೇಲಿ. ಇವಾಗ ಮೆಸೇಜ್ ಬಂತು, ಅಮೌಂಟ್ ಕೂಡ ಆ್ಯಡ್ ಆಯಿತು, ಖುಷಿಪಟ್ಟರು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಎಷ್ಟು ಬಂತು, ಹೇಗೆ ಬಂತು ಅಂತಂದ್ಬಿಟ್ಟು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಸಪೋರ್ಟ್, ಯಾರೆಲ್ಲ ಸಪೋರ್ಟ್ ಮಾಡಿದಾರೆ ಇಲ್ಲಿ ತನಕನೂ ಎಲ್ಲರಿಗೂ thank you, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಇನ್ನೂ ಸಪೋರ್ಟು ಬೇಕು ನನಗೆ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಬೇಕು. ಇನ್ನೂ ಹೆಚ್ಚು ಸಪೋರ್ಟ್ ಕೊಡ್ತಾ ನನ್ನ ಒಂದು ವೀಡಿಯೋಸ್ನ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. Okay, bye, thank you for watching.